Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾವಿವತ್ತು ಚಾಮುಂಡಿ ಹಿಲ್ಸ್ಗೆ ಹೋಗ್ತಾ ಇದ್ದೀವಿ. ಇದು Jan first. On the way ಹೋಗಬೇಕಾದ್ರೆ ಹಾಗೆ ಏರ್ ಚೆಕ್ ಮಾಡಿಸ್ಕೊಂಡು ಹೋಗ್ತಾ ಇದ್ದೀವಿ. ನಾವಿವಾಗ ಫಸ್ಟು ಶ್ರೀನಿವಾಸಣ್ಣನ ಮನೆಗೆ ಹೋಗಿ ಅವ್ರನ್ನೆಲ್ಲ ಪಿಕ್ ಮಾಡಿಕೊಂಡು ಆಮೇಲಿಂದ ನಾವು ಮೈಸೂರು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ಶ್ರೀನಿವಾಸಣ್ಣವ್ರ ಮನೆಗೆ ಹೋಗೋಣ. ಯಾರಿಗೆ ಯಾರಿಗೆ ಯಾರಿಗೆ?
ಪರಿಶ್ವಿ ಅಡ್ಗೆ ಸಾಮಾನು ಆಟಾಡ್ತಿದ್ದ
ಹ್ಮ್ ಅವಳು ಅದೇ ಕೆಲಸ ಬಾ. ಇಲ್ಲ ಅಮ್ಮ,
ಬರ್ತಾ ಇದ್ದಾಳೆ.
ಅವಲಕ್ಕಿ ಮೇಲೆ ಅವಲಕ್ಕಿ
ಎಲ್ಲ ಅಲ್ಲಲ್ಲೇ. ಆ ಯಾರು ಬಿಸಾಕಿರೋದು ಕೊಡಿ.
ಇಷ್ಟೊತ್ತಾಗ್ತಿದ್ರೆ ಅಡುಗೆ ಮಾಡೇ ಹೋಗ್ಬೋದಾಗಿತ್ತು.
ಇಷ್ಟೊತ್ತಿಗೆ ಹಾಗೆ ಹೋಗಿರೋದು ಗೊತ್ತಾ?
ವಾಮಿಟ್ ಮಾಡ್ಬಿಟ್ಟಿದ್ನಲ್ಲ ಕಾರಲ್ಲಿ, ವಾಶ್ ಮಾಡ್ತಾ ನಿಂತ್ಕೊಂಡಿದ್ದೆ.
ನಿನ್ನೆ ಬಂದು ಬಂದ್ಬಿಡ್ತಾರೆ.
ಇಷ್ಟೊತ್ತಾಗಿ ತಡ್ಕೋ ಆಗೋಗಿರೋದು ಪಾಪ.
ಅದೇ ಅದೇ ಆಮೇಲೆ ಅನ್ಕೊಂಡೆ
ಎಲ್ಲ ಕಟ್ ಮಾಡಿರೋದು ಹಂಗೆ ಐತೆ.
ಬನ್ನಿ, ಪರವಾಗಿಲ್ಲ ಬಿಡು.
ಈರುಳ್ಳಿ ಟೊಮೊಟೊ ಎಲ್ಲ ಕಟ್ ಮಾಡ್ಬಿಟ್ಟು ಎತ್ತೋದು.
ಎಲ್ಲರೂ ಮಾಡಿದ್ರೆ
ಗೊತ್ತಿಲ್ಲ ಅಣ್ಣ.
ನಾನು ಹೇಳೋದು ಸೀದಾ ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬಿಟ್ಟು ಚಾಮುಂಡಿ ತಾಯಿ ದರ್ಶನ ಮಾಡ್ಕೊಂಡು
ಏ ಚಾಮುಂಡಿ ಬೆಟ್ಟ
ರಶ್ ಇರ್ತಾರೇನೋ ಅಂತ.
ದರ್ಶನ ಇಲ್ಲ, ದರ್ಶನ ಹೋದ್ರೆ ದರ್ಶನ ಮಾಡ್ಕೊಂಡು ಬರೋದು.
ಬಿಸಿಲು ಬೇರೆ ಇದೆ.
ಸೀದಾ ನಿನ್ನೆ ಮೊನ್ನೆ ಎಲ್ಲ ನೀರಲ್ಲಿ ಆಡಿದ್ರೆ ತಲಕಾಡಿಗೆ ಹೋಗಿ ನೀರಲ್ಲಿ ಆಡ್ತಾರೆ.
ತಲಕಾಡ್ ಬೇಡ, ಇಲ್ಲೇ ಎಲ್ಲ ನೆಲಮಂಗ್ಲ ಎಷ್ಟೋ ದೇವಸ್ಥಾನಗಳು.
ಮಾತಾಡು.
ನೆಲಮಂಗಲದಲ್ಲಿ.
ಹಾ ಹಾ, ಸೋಮೇಶ್ವರನ ದೇವಸ್ಥಾನ ನಾವು ಅವತ್ತು
ಸುಮ್ಮನೆ ಮಾಡು ನೀನು.
ಬಾ, ದೇವ್ರ ಮನೆ ಮಾಡು.
ಹಿಡ್ಕೊಂಡ್ ಎಲ್ಲ ಅಲ್ಲಲ್ಲಲ್ಲೇ ಐತೆ, ಏನ್ ಮಾಡ್ತೀಯ?
ಹ್ಮ್
ನಿಮ್ಗೆ ಫೋಟೋ ಸಿಕ್ತ ಅಂಕಲ್?
ಹ್ಮ್
ನಿಮ್ಗೆ ಫೋಟೋ ಸಿಕ್ತು?
ಶಿವ
ತೆಗ್ದ್ ನೋಡೇ ಇಲ್ಲ, ಖಾಲಿ
ಎಲ್ಲಿದೆ
ಶಿವ ಶಿವ.
ಐತೆ.
ಎಲ್ಲಿದೆ
ನಿಮ್ದು ಯಾವ್ದು?
ಏ ತೆಗ್ದಿಲ್ಲ ಅದೆಲ್ಲ.
ಎಲ್ಲಿದೆ?
ನಮ್ದು ಇದು
ನಮ್ಗೆ ಅಯೋಧ್ಯ ರಾಮ.
ರಾಮನ ಮ- ಇದು ಕಾರ್ಕಿಯಲ್ಲಿ.
ಯಾಕೆ ಟಿವಿ ಹಿಂಗಿಟ್ಟಿದ್ದೀರಾ?
ಇಲ್ಲ, ಸುಮ್ಮನೆ ಎಮರ್ಜೆನ್ಸಿಗೆ ಟಿವಿ ಮೇಲೆ ಅಲ್ವಾ ಮಾಡಿರೋದು?
ಇಲ್ಲಿ ನಾವ್ ನೋಡಕ್ ಮಾತ್ರ ಮೇಲ್ ತರ್ಬೇಕು.
ಮೇಲೂ ಒಂದಿದ್ಯಾ?
ಮೇಲೆ ತರ್ಬೇಕು ಮೇಲೆ. ನೀವು ನೋಡಿಲ್ಲ ಮೇಲೆ? ಅಲ್ಲೇ ಟಿವಿ ಹಾಕೋದು. ಇದು ಇವ್ರು ಅಡಿಗೆ ಮಾಡ್ಬೇಕು ನೋಡ್ಲಿ ಅಂತ.
ಮ್ಯಾಕ್ಸ ಇದು.
ಎರಡು ಎರಡು ಟಿವಿ ಅಣ್ಣ.
ನಾನು ಚಾಕ್ಲೇಟ್ ಎಲ್ಲ ಕೊಟ್ಟಿದ್ದಾರೆ ಮಮ್ಮಿ.
ಅಡಿಗೆನೇ ಆಗ್ಬಿಡೋದು ಬೆಳಗ್ಗೆಯಿಂದ ಏನು
ಏನಿದು? ಏನ್ ಮಾಡಿದ್ಯಾ ಅದ್ರ ತಲೆಯಲ್ಲಿ?
ಇಲ್ಲೇ ಐತಲ್ಲ.
ಏನಕ್ಕೆ ತೆಗ್ದಿದ್ಯಾ?
ನೆನ್ನೆ ನಮ್ಮ ಮನೆಯವ್ರು ಉಪ್ಪಿಟ್ಟು ಮಾಡಿದ್ರು.
ನೋಡಿ, ಪರಿಶ್ವಿ ಅಡ್ಗೆ ಸಾಮಾನು ಆಟಾಡ್ತಿದ್ಲು.
ಇವತ್ತ
ಏನ್ ಅಡ್ಗೆ ಮಾಡಿದ್ದೆ ಪರಿಶ್ವಿ? ಏನ್ ಅಡ್ಗೆ ಮಾಡಿದ್ದೆ?
ಸರ್ ಇಷ್ಟೊತ್ತಿಗೆ ಅಡಿಗೆನೇ ಆಗ್ಬಿಟ್ಟಿರೋದು.
ಎಲ್ಲಿ ಬನ್ನಿ ಬಾ.
ತಗೋ ಬಿಸ್ಕೆಟು.
ರೇಷ್ಮೆ ಬಿಸ್ಕೆಟ್ ತಮ್ಮ.
ಬೇಡ.
ಬನ್ನಿ ಮತ್ತೆ.
ಇವಾಗ ಎಲ್ಲಿಗೆ ಅಂತ ಡಿಸೈಡ್ ಮಾಡಿ.
ಡಿಸೈಡ್ ಆಗಿಲ್ಲ, ಹೋಯ್ತಾ ಇದು ಹೆಂಗ್ ಸಿಗುತ್ತಂಗೆ.
ಹ್ಮ್
ನಾನೇನಂತಂದ್ರೆ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಚಾಮುಂಡಮ್ಮನ ದರ್ಶನ ಮಾಡ್ಕೊಂಬರೋಣ, ಹೊಸ ವರ್ಷ ಅಲ್ವಾ, ತುಂಬಾ ಒಳ್ಳೇದಾಗುತ್ತೆ, ಹೋಗ್ರಿ ಅಷ್ಟು ಸುಮ್ಮನೆ ಸ್ವಲ್ಪ.
ಲಾಕ್ ಮಾಡ್ಬಿಡಿ, ನಂಗೆ ಗೊತ್ತಿಲ್ಲ ಅದಕ್ಕೆ.
ಓಕೆನಾ?
ಇದು ಬ್ಯಾಗ್ ಹೋಗ್ಬಿಟ್ಟೈತೆ. ಅದೇ ನಂಗೆ ಅದು ಹಿಂಗ ಹಾಕ್ಬೇಕು.
ಏನ್ ಗಿಫ್ಟ್ ವಿಶೇಷ ಅವರು ಕೊಟ್ಟಿದ್ದು?
ಗೊತ್ತಿಲ್ಲ.
ನೆನಪಿನ ಕಾಣಿಕೆ.
ಹೋ ಬ್ಯಾಕ್
ಯಾವ್ದು ಹೇಳೋದು? ನಾವ್ ಹೇಳಿ ಬಂದವರು ಮಲಗ್ಬಿಟ್ರು. ಡ್ರೆಸ್ ಚೇಂಜ್ ಮಾಡಿ ನಾವ್ ಮಾತ್ರ ಮಾಡ್ಬಿಟ್ರೆ.
ಗಣೇಶ ಇರ್ಬೇಕು ಇವ್ರಿಗೆ.
ಸೀಕ್ರೆಟ್.
ಹ್ಮ್, ಸೀಕ್ರೆಟ್.
ಏನ ಇರ್ಬೇಕು?
ಗಣೇಶನೇ ಇರ್ಬೋದೇನೋ.
ಅದೇ ಗಣೇಶನೇ ಇರ್ಬೋದು.
ಸುಮ್ಮನೆ ಸುಮ್ಮನೆ.
ಓಹೋ,
ಸೂಪರ್.
ಏನ್ ಸರ್ ಇದು?
ಸೂಪರ್ ಸೂಪರ್ ಬರುತ್ತೆ.
ನಮ್ಗೆ ಇವ್ರು ಸಿಕ್ಕವ್ರೆ, ಅಯೋಧ್ಯೆ ರಾಮ.
ರಾಮನ.
ರಾಮನ ಚೆನ್ನಾಗಿದೆ.
ಹೋಗ್ಲಿ ಬಿಡು.
ಇದು ಚೆನ್ನಾಗಿದೆ.
ಚೆನ್ನಾಗೈತೆ ಬಾ. ಗುಲಾಬಿ ಲೈಫ್ ಸ್ಟೈಲ್ ಗುಲಾಬಿ.
ಸೂಪರ್.
ಹಾ, ಚೆನ್ನಾಗಿದೆ.
ಬನ್ನಿ ಬನ್ನಿ ಮೇಡಮ್, ಟೈಮ್ ಆಯ್ತದೆ.
ಹಾ, ತೊಳಿ ಕಾರ್ಕ್ಕೆ ಲಾಕ್ ಮಾಡ್ಬಿಡಿ.
ಶ್ರೀನಿವಾಸನವ್ರ ಮನೆಗೆ ಬಂದಿದ್ದೀವಿ. ಅವರು ಎಲ್ಲ ರೆಡಿಯಾಗಿದ್ದಾರೆ. ಇವಾಗ ನಾವು ಹೊರಡಬೇಕು. ಬಟ್ ಅಲ್ಲೂ ನಮ್ಮ ಡಿಸ್ಕಷನ್ ನಡೀತಾನೆ ಇದೆ, ಎಲ್ಲಿಗೆ ಹೋಗೋದು ಎಲ್ಲಿಗೆ ಹೋಗೋದು ಅಂತ. ಆ್ಯಕ್ಚುಲಿ ಎಲ್ಲಿಗೆ ಹೋಗೋದು ಅಂತ ಮೊದಲೇ ಪ್ಲ್ಯಾನ್ ಮಾಡಿರಲಿಲ್ಲ.
ಬಾರ ಆಯ್ತಾ, ಈ ಮನೆ ಇಟ್ಕೊಪ್ಪ ಅವಳು.
ನಾವು ಅಂದ್ಕೊಂಡ್ವಿ ತಲಕಾಡು ಅಥವಾ ಯಾವುದಾದ್ರೂ ನಿಯರ್ ಇರೋ ಟೆಂಪಲ್ಗೆ ಹೋಗಿ ಬರೋಣ ಅಂತ. ಬಟ್ ಆಮೇಲೆ ಶ್ರೀನಿವಾಸಣ್ಣ ಹೇಳಿದ್ರು ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ, ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಬರೋಣ, ನ್ಯೂ ಇಯರ್ ಅಲ್ವಾ, ದರ್ಶನ ಮಾಡ್ಕೊಂಬರೋಣ, ಅಮ್ಮನ ದರ್ಶನ ಮಾಡ್ಕೊಂಬರೋಣ ಅಂತ ಹೇಳಿದ್ರು.
ಕಲ್ಕಿ ಬಿಡು.
ಸೊ ಆಮೇಲೆ ಓಕೆ ಎಲ್ಲ ಸರಿ ಹೋಗಿ ಬರೋಣ ಅಂತಂದ್ವಿ.
ಹಾ.
ಬಟ್ ರಶ್ ಇರ್ತಾರೆ ರಶ್ ಇರ್ತಾರೆ ಅಂತ ಹೇಳಿದ್ವಿ. ಪರವಾಗಿಲ್ಲ ಹೋಗಿ ಬರೋಣ ಅಂತ ಹೇಳಿ ಹೊರಟಿದ್ದೀವಿ. ಆನ್ the way ಬೇಗ ಆದರೆ ಎಲ್ಲಾದರೂ ಎಕ್ಸಿಬಿಷನ್ ಆಗಿರ್ಬೋದು, ಎಕ್ಸಿಬಿಷನ್ ಇಲ್ಲ ಅನಿಸುತ್ತೆ, but K R S or Mysuru ಪ್ಯಾಲೇಸ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ನೋಡೋಣ ಬನ್ನಿ ಎಲ್ಲೆಲ್ಲಿಗೆ ಹೋಗ್ತೀವಿ ಅಂತ. ಹಾಗೆ ಶ್ರೀನಿವಾಸಣ್ಣ ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ, ನಾವು ಬಿಡದಿಲಿ ಬ್ರೇಕ್ಫಾಸ್ಟ್ಗೋಸ್ಕರ ಸ್ಟಾಪ್ ಮಾಡಿದ್ವಿ. ಅಣ್ಣ ಮಾತ್ರ ಬ್ರೇಕ್ಫಾಸ್ಟ್ ಮಾಡಿದ್ರು, ನಾವೆಲ್ಲ ಟೀ ಕಾಫಿ ತೊಗೊಂಡ್ವಿ, ಮಕ್ಕಳಿಗೆ ಸ್ನ್ಯಾಕ್ಸ್ ಕೊಡಿಸಿದ್ವಿ. ಇಲ್ಲಿಂದ ಮತ್ತೆ ನಮ್ಮದು ಮೈಸೂರಿಗೆ ಜರ್ನಿ ಸ್ಟಾರ್ಟ್ಸ್. ನಾವೀಗ ಚಾಮುಂಡಿ ಬೆಟ್ಟ ರೀಚ್ ಆದ್ವಿ. ಬಟ್ ತುಂಬಾ ವೆಹಿಕಲ್ಸ್ ಇತ್ತು ನೋಡಿ, ಬೈಕ್ಸ್ ಎಲ್ಲ ಎಷ್ಟಿದೆ ಅಂತ, ಆ್ಯಂಡ್ ಕಾರೆಲ್ಲ ಕ್ಯೂ ಅಲ್ಲಿ ಹೋಗ್ತಾ ಇದೆ. ಬಟ್ ತುಂಬಾ ರಶ್ ಇತ್ತು. ಬಟ್ ನಾವು ಮನೆ ಬಿಟ್ಟಾಗಲೇ ಆಲ್ಮೋಸ್ಟ್ ಒನ್ ತರ್ಟಿ ಏನೋ ಆಗಿತ್ತು. ಬಟ್ ನಾವು ಅಲ್ಲೋಗಿ ರೀಚ್ ಆದಾಗ ತ್ರೀ ತರ್ಟಿ ಆಗಿತ್ತು ನಮಗೆ. ಬಟ್ ಮಾರ್ನಿಂಗ್ ಏನೋ ಹೋಗಿದ್ರೆ ಇನ್ನೂ ರಶ್ ಇರ್ತಾಯಿತ್ತೇನೋ, ಬಟ್ ಆಫ್ಟರ್ನೂನ್ ಆ್ಯಂಡ್ ಈವ್ನಿಂಗ್ ಹತ್ತತ್ರ ಆಗ್ತಾಯಿತ್ತಲ್ಲ, ಸ್ವಲ್ಪ ರಶ್ ಕಡಿಮೆ ಇದ್ದರು ಆ್ಯಂಡ್ ಹೋಗೋರೆಲ್ಲ ಹೋಗ್ತಾಯಿದ್ರು. ನಾವು ಪಾರ್ಕಿಂಗ್ ಪಾರ್ಕಿಂಗ್ ಮಾಡಿದಾರಲ್ಲ ಅಲ್ಲೇ ಹೋಗಿ ಪಾರ್ಕ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಲೇಟ್ ಆದರೂ ಪರವಾಗಿಲ್ಲ, ಯಾಕಂದರೆ ಇಲ್ಲಿಂದ ನಡ್ಕೊಂಡು ಹೋಗೋಕ್ಕೆಲ್ಲ ಆಗ್ತಾ ಇರಲಿಲ್ಲ ಯಾರಿಗೂ. ಸೊ ಅಲ್ಲೇ ಪಾರ್ಕಿಂಗಲ್ಲೇ ಪಾರ್ಕ್ ಮಾಡಿ ಹೋಗೋಣ ಅಂತ ಬಂದಿದ್ದೀವಿ. ನೋಡಿ ಇಲ್ಲಿ ಕಾರೆಲ್ಲ ಪಾರ್ಕ್ ಮಾಡಿ ಇವಾಗ ಲಿಫ್ಟಲ್ಲಿ ನಾವಿವಾಗ ದೇವಸ್ಥಾನದ ಹತ್ರ ಹೋಗೋಣ. ಕಾರ್ ಕಾರಿನ
ಇಲ್ಲ ಬಿಡಿ, ಅದು ಜಿ ಮತ್ತೆ ಬೇಸ್ಮೆಂಟ್ ಹೋಗ್ಬೋದು.
ಹಂಗೆ ತಿರ್ಗು.
ಅಲ್ಲಿ ಹತ್ರ ಅದೇ ಕಿವಿಗೆ ಹಾಕೊಂಡು
ಹಾ, ಅಲ್ಲಿ ಬಿಟ್ಟೊಟ್ಟೋಗ್ಬಿಟ್ಟೆ, ಬಾ ಬರುವ.
ಹ್ಞೂ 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 ನಿನ್ನ ಫ್ರೆಂಡ್ ತೊಗೊಂಡಿರೋದು.
ಮಿರರ್ ನೋಡಿ ನೋಡಿ ನಾವೇ.
ನಾನೇನು ಕೊಡ್ಸೋಲ್ಲ, ಪಪ್ಪನ್ ಕೇಳಬೇಕು. ಹ್ಞೂ
ಕೋಲ್ಡ್ ಚೆನ್ನಾಗಿರುತ್ತೆ ಕೊಡ್ಸಿ ಪಾಪ ಅಂತ.
ಎಲ್ಲಿ ನಿಮ್ದಿದೇ ಸಂಭ್ರಮ ಅಂತ ಇಲ್ಲಿ ಸಿಗ್ತದ ಗಂಟೆ ಇಲ್ಲ.
ವೈಟ್ ಇತ್ತಲ್ಲ, ಅದು ಪಿಂಕ್ ಆಯ್ತು.
ಪರಿಶ್ ಕೈ ಇಟ್ಕೊಳ್ರಿ ನೀವು.
ಸ್ಪೆಷಲ್ ಕ್ಯೂ ಇದೆ.
ಟಿಕೆಟ್ ತಗೋಬೇಕು, ಟಿಕೆಟ್ ಸ್ಪೆಷಲ್ ಇದು. ಟಿಕೆಟ್ ಅಲ್ಲಿ ಅಲ್ಲಿ ತಗೋಬೇಕು.
ಸ್ಪೆಷಲ್ ಇಷ್ಟೊಂದು ಐತೆ.
ಅಲ್ಲಿ ಒಳಗಿರೋದು ticket ಅಲ್ಲಿ
Hundred rupees special entry queue.
ನೂರು ರೂಪಾಯಿ ವಿಶೇಷ ಸರ್.
ಬಿಟ್ಟು ಹೋಗ್ತಾರಪ್ಪ ನನ್ನ.
ಇಲ್ಲ ಬಾಬು, ಎಷ್ಟು ರಶ್ ಇದ್ದಾರೆ ನೋಡಿ ಫ್ರೆಂಡ್ಸ್. ಟಿಕೆಟ್ ಕೌಂಟ್ರು ರೀ. ಅದ್ಯಾವುದು ಪ್ರೇಮ್ ಅವರೇ ಅಲ್ಲಿ?
ಎಲ್ ಮಾಡವ್ರೆ ರೀ? ಇಲ್ಲಿ ಮಾಡ್ಬಿಟ್ಟವ್ರೆ ರೀ.
ಇಲ್ಲಿಯಾ
ಆ ಪೊಲೀಸ್.
ಸದ್ವಿಕ್? ಬಿಸಿಲು.
ಈಗ ಫೋಟೋ ತಗೊಂಡ
ವಿಡಿಯೋ ವಿಡಿಯೋ.
ದರ್ಶನ ಅಲ್ವಾ? ಇವ್ರ ಜೊತೆಲೇ ಇದ್ರು ಅವರೆಲ್ಲ.
ಅಯ್ಯಪ್ಪ, ಸಿಕ್ಕಾಬಟ್ಟೆ ರಶ್ ಇತ್ತು. ಎಷ್ಟು ರಶ್ ಇತ್ತು ಅಂದರೆ ನಿಜ ಅಷ್ಟು ರಶ್ ಇತ್ತು. ಸಖತ್ತೆ. ಒಳಗಡೆ ದರ್ಶನಕ್ಕೆ ಹೋದಾಗ ನಾವಂತೂ ನಡ್ಕೊಂಡೇ ಹೋಗಿಲ್ಲ, ಜನಗಳೇ ತಳ್ಕೊಂಡು ಹೋಗಿದ್ದಾರೆ. ಪಾಪ ಸದ್ವಿಕಾ ನೋಡಿ ಬಾಡಿ ಎಲ್ಲ ಪೇಯ್ನ್ ಅಂತ ಹೇಳ್ತಿದ್ದಾನೆ. ತುಂಬ ಹಿಂಸೆ ಆಯಿತು ನಮಗೆ ದರ್ಶನ ಮಾಡ್ಕೊಂಬರೋಷ್ಟೊತ್ತಿಗೆ. ಬಟ್ ಆದರೂ ನಾವು ಫ್ರಂಟ್ ಬಂದ್ವಿ. ಪರಿಶ್ವಿಯರು ಶ್ರೀನಿವಾಸ ಅಣ್ಣವ್ರು ಸ್ವಲ್ಪ ಹಿಂದೆ ಉಳ್ಕೊಂಡ್ರು. ಸೊ ಅವರಿಗೋಸ್ಕರ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ ದರ್ಶನ ಮುಗಿಸ್ಕೊಂಡು. ಬಟ್ ದರ್ಶನ ಚೆನ್ನಾಗಾಯಿತು. ಬಂದ್ವಿ. ಬಂದು ಹೊರಗಡೆ ಬಂದು ಸ್ವಲ್ಪ ಮಧ್ಯಾಹ್ನ ನಾವೇನೂ ತಿಂದಿರಲಿಲ್ಲ. ಸೊ ಹೊರಗಡೆ ಬಂದು ಏನಾದರೂ ಸ್ನ್ಯಾಕ್ಸ್ ತೊಗೊಳ್ಳೋಣ ಅಂತ ಹೇಳಿ ಚುರುಮುರಿ ತೊಗೊಂಬರೋಕ್ಕೆ ಬಂದಿದ್ದೀವಿ. ದೇವಸ್ಥಾನದ ಹತ್ರನೇ ಎನ್ ಎಕ್ಸಿಟ್ ಬಂದ ತಕ್ಷಣ ಇಲ್ಲಿ ಹೊರಗಡೆ ಚುರುಮುರಿ ಎಲ್ಲ ಇಟ್ಕೊಂಡಿರ್ತಾರೆ. ಅಲ್ಲಿ ಬಂದು ಚುರುಮುರಿ ತೊಗೊಂಡು ತಿನ್ನೋಣ ಅಂದ್ಕೊಂಡು ಬಂದಿದ್ದೀವಿ. ಎಲ್ಲರೂ ಎಲ್ರಿಗೂ ತುಂಬ ಹಸಿವಾಗಿತ್ತು. ಸೊ ನಿಂತ್ಕೊಂಡು ತಗೋತಾ ಇದ್ದೀವಿ.
ಅವಾಗ ಇನ್ನೂ ಇಲ್ಲೇ ಇದ್ವಿ, ಇನ್ನೂ ಇದ್ವಿ.
ಹ್ಞೂ
ನೀವು ಸತ್ಯನಾರಾಯಣ ಪೂಜೆ ಮಾಡಿದಾಗ ಇನ್ನೂ ಇದ್ವಿ.
ಹ್ಞೂ
ದೂರ ಆಗೋಯ್ತು ಅದು. ಸ್ವಲ್ಪ ತುಪ್ಪ ಖಾರ
ಹ್ಮ್ ಹತ್ತು ನಿಮಿಷಕ್ಕೆ ಬರ್ಬೋದು ನಮ್ಮ ಮನೆಗೆ.
ಖಾರ ಕುಡಕ್ಕೆ ಸ್ವಲ್ಪ.
ಯಾವ್ದಾದ್ರು ಆಡಬಾರ್ದು.
ಯಾವ್ದು ಆಡ್ತೀನಿ ಬಿಡು ನಂಗೆ.
ಯಾವ್ದು ಆಡೋದಿಲ್ಲ.
ಯಾವ್ದಾವ್ದು ಹೆಂಗೆ ಆಡ್ಬಿಡ್ತೀಯ?
ಹಾ
ಹಂಗಿಲ್ಲ, ಹೋಗಂಗಾರೆ.
ಜ ಬಂದಾಗ ಜೇನಿನ ಗೂಡು ಆಗಡಬೇಕು.
ಹಂಗಿಲ್ಲ. ಹಾ,
ಹ್ಞೂ
ಈಗ ನಿಂಗ್ ನ ಬಂದೈತೆ.
ನಾ
ನಾಯಿಂದ ಆಡು.
ನನ್ನ ನಿನ್ನಿ ನುಣ್ಣು ನಿನ್ನೆ ನುಣ್ಣು ನೈ ನಮ್ ನಮ್ ನಮ.
ನಾಯಿಂದ ಆಡು. ನಿನ್ನಿಂದಲೇ ಹೇಳು. ನಾಯಿಂದ ಎಷ್ಟೊಂದು ಹಾಡು ಹೇಳ್ತಾ ಇದ್ದೆ ಬಂಗಾರ, ನೀನು ಒಂದು ಹಾಡು ಹೇಳಲ್ಲ ನೀನು. ನಿಮ್ಮ ಅಪ್ಪನ ಹತ್ರ ಹೇಳಿಸ್ಕೊ, ನಿಮ್ಮ ಅಪ್ಪನ ಹತ್ರ ಹೇಳಿಸ್ಕೊ.
ಹಾ, ನಂಗೆ ಪಾಸ್. ನಂಗ್ ಕೊಡ್ತೀಯ ಪಾಸು?
ಆರ್ನೂರು ಮೀಟ್ರಲ್ಲಿ ರೈಟ್ ತಗೊಬೇಕು.
ಕೊಡು ಕೊಡು ಬೇಗ.
ನವಿಲೇನೋ.
ಏ, ನಾನ್ ಬೇರೆ ಆಡ್ತೀನಿ ನೋಡ್ ಪಾಸ್ ಕೊಟ್ರೆ.
ಹೌದಾ? ಹ್ಮ್.
ಹಾಗೆ ಮಕ್ಕಳೆಲ್ಲ ಸಾಂಗ್ ಆಡಿಕೊಂಡು ಹಂಗೆ ನಾವು ನಾನು ತುಂಬ ದಿನದಿಂದ Hanumathu Pulav ತಿನ್ನಬೇಕು ಅಂತ ಭಾರಿ ಆಸೆ ಇತ್ತು ಮೈಸೂರಲ್ಲಿ. ಸೊ ಈ ಸಲ ಹೋಗೋಣ ಅಂತ ಕೇಳಿಕೊಂಡೆ. ಸರಿ ಆಯಿತು ಬನ್ನಿ ಎಲ್ಲರೂ ಹೋಗೋಣ ಅಂತ ಅಂದರು. ಟೈಮ್ ಇತ್ತು ನಮಗೆ. ಸೊ ಇವಾಗ ನಾವು ಹನುಮಂತು ಪಲಾವ್ಗೆ ಬಂದಿದ್ದೀವಿ. ಬಟ್ ಹೆವಿ ರಶ್ ಇದ್ದಾರೆ, ಸಿಕ್ಕಾಪಟ್ಟೆ ರಶ್ ಇದ್ದರು. ಆ ರಶಲ್ಲೂ ಬಂದು ಆ್ಯಕ್ಚುಲಿ ನಾವು ಪಾರ್ಸಲ್ ತೊಗೊಂಬರೋಣ ಅಂತ ಪಾರ್ಸಲಿಗೆ ಬಂದ್ವಿ. ಆಮೇಲೆ ಸ್ವಲ್ಪ ಪಾರ್ಸಲಿಗೆ ವೆಯ್ಟ್ ಮಾಡೋಷ್ಟೊತ್ತಿಗೆ ಒಳಗಡೆ ಹೋಟೆಲ್ ಸ್ವಲ್ಪ ಖಾಲಿ ಆಗಿತ್ತು. ಸೊ ಪಾರ್ಸಲ್ ಕ್ಯಾನ್ಸಲ್ ಮಾಡಿ ನಾವಿಲ್ಲೇ ಊಟ ತಿಂತೀವಿ ಅಂತ ಹೇಳಿದ್ವಿ. ಸರಿ ಅವ್ರು ಆಯಿತು ಪರವಾಗಿಲ್ಲ ಬನ್ನಿ ಜಾಗ ಇದೆ ಊಟ ಮಾಡಿ ಅಂತ ಹೇಳಿದ್ರು. ಆಮೇಲೆ ಹೋಗಿ ಕೂತ್ಕೊತೀವಿ. ಬಟ್ ಓಕೆ, ನಂಗೆ ಇಷ್ಟ ಆಯಿತು, ತಿನ್ಬೋದು. ಬಟ್ ಹೆವಿ ಕ್ವಾಂಟಿಟಿ ಕೊಟ್ಟಿರ್ತಾರೆ, ಒಬ್ಬರು ಅಷ್ಟೂ ತಿನ್ನೋಕ್ಕಾಗಲ್ಲ, ಬಟ್ ತಿನ್ನೋರು ತಿಂತಾರೆ. ಬಟ್ ನಾನು ಮತ್ತು ಸದ್ವಿಕ್ ಶೇರ್ ಮಾಡ್ಕೊಂಡ್ವಿ, ಮತ್ತು ಪ್ರೇಮ ಅವರು ಪರಿಶ್ವಿ ಶೇರ್ ಮಾಡಿಕೊಂಡ್ರು. ಅಲ್ಲಿ ರಾಜೇಶ್ ಅವರು, ಇಮಾನಿ ಮತ್ತು ಶ್ರೀನಿವಾಸಣ್ಣ ಒಂದು ಕಡೆ ಕುತ್ಕೊಂಡು ತಿಂದರು. ನಾವು ಹಾಗೆ ಇದು pepper dry, chicken pepper dry order ಮಾಡಿದ್ವಿ, ಅದನ್ನು ತಿಂದ್ವಿ. ಆ್ಯಂಡ್ ಮಟನ್ ಪುಲಾವ್ ನಾವು ಆರ್ಡ್ರ್ ಮಾಡಿದ್ದು, ಚೆನ್ನಾಗಿತ್ತು. ಹೆವಿ ಮಸಾಲೆ ಇರಲ್ಲ, ತುಂಬ ಖಾರ ಅನಿಸಲ್ಲ, ಸ್ಪೈಸಿ ಅನಿಸಲ್ಲ, ಮಕ್ಕಳು ಅಷ್ಟೇ ಈಸಿಯಾಗಿ ತಿನ್ಬೋದು. ತುಂಬ ಚೆನ್ನಾಗಿತ್ತು. ತುಂಬ ದಿನದ ಆಸೆ ಫುಲ್ಫಿಲ್ ಆಯಿತು. ಸೊ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಬಂದು ನಾವು ಬ್ಯಾಂಗ್ಳೂರ್ಗೆ ಹೊರಟ್ವಿ. ಫಸ್ಟು ಶ್ರೀನಿವಾಸ ಅಣ್ಣವ್ರ ಮನೆಗೆ ಅವ್ರನ್ನ ಡ್ರಾಪ್ ಮಾಡಿ ನೆಕ್ಸ್ಟು ನಾವು ನಮ್ಮ ಮನೆಗೆ ಬಂದ್ವಿ. ಬಟ್ ಒನ್ ಡೇ ತುಂಬ ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ. ನೀವು ಈ ವಿಡಿಯೋನ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡೇ ಚಾನಲ್ ನೋಡಿ.